ಹಾಯ್ ಫ್ರೆಂಡ್ಸ್, ಸ್ವಾಗತ ನಮ್ಮ ಚಾನೆಲ್ಗೆ. ಅಡುಗೆ ನಮ್ಮದು, ಪ್ರೀತಿ ನಿಮ್ಮದು. ನಿಮಗೆ ಇವತ್ತು ಬೇಕರಿಯಲ್ಲಿ ಸಿಗೋ ತರಾನೇ ನಾನು ನಿಮಗೆ Besan Laddu ಹೇಗೆ ಮಾಡೋದಂತ ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇಷ್ಟು ದಿನ ನೀವು ಟ್ರೈ ಮಾಡಿದ್ದೀರಾ, ಬಂದಿಲ್ಲ, ಚಿಂತೆ ಮಾಡಬೇಡಿ ಫ್ರೆಂಡ್ಸ್. ಆದ್ರೆ ಈ ವಿಡಿಯೋ ನೋಡಿದ ಕೂಡಲೇ ನೀವು ಪಕ್ಕ ನೀವು ಟ್ರೈ ಮಾಡಿ ನೋಡಿ, ತುಂಬಾನೇ ಈಸಿಯಾಗಿ ನೀವು ಮನೇಲಿ ಮಾಡ್ಕೊಂಡು ತಿನ್ಬೋದು. ಅಷ್ಟೊಂದು ಈಸಿಯಾಗಿ ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್, ನನ್ನ ಚಾನಲ್ ಮೊದಲೇ ಸಲ ನೋಡ್ತಾ ಇದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮರಿಬೇಡಿ ಫ್ರೆಂಡ್ಸ್. ಹಾಗೆ ನನ್ನ ವಿಡಿಯೋ ಹೇಗಿತ್ತಂತಂದು ಕಾಮೆಂಟ್ ಮಾಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಇವಾಗ ನೋಡ್ಕೊಳ್ಳೋಣ ನಾವು Besan Laddu ಮನೇಲಿ ಹೇಗೆ ಮಾಡೋದು ಅಂತ. ಫ್ರೆಂಡ್ಸ್, ಇವಾಗ ನಾವು ಬೇಸನ್ ಉಂಡೆ ಮಾಡ್ಕೊಳ್ಳೋದಕ್ಕೆ ಏನೇನ್ ಸಾಮಗ್ರಿಗಳು ಬೇಕಂತ ನಾನು ಮೊದಲು ನಿಮ್ಗೆ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಕಡಲೆ ಹಿಟ್ಟು ತಗೊಂಡಿದ್ದೀನಿ. ಇದು ತುಂಬಾನೇ ಫೈನ್ ಆಗಿರೋದು ಅಂತಲ್ಲ, ಸಣ್ಣಗೆ ರುಬ್ಬಿರೋಂಥದ್ದಲ್ಲ. ಇದು ಸಣ್ಣಗೆ ಹಿಟ್ಟು ಮಾತ್ರ ತುಂಬಾ ನುಣ್ಣಗಿರಬಾರ್ದು, ಸ್ವಲ್ಪ ತರಿ ತರಿಯಾಗಿರೋಂಥದ್ದು ಹಿಟ್ಟನ್ನು ತಗೊಳ್ಳಿ. ಇಲ್ಲಾಂದ್ರೆ ನೀವು ಹಿಟ್ಟು ಮಾಡ್ಕೊಂಡ್ ಬರ್ಬೇಕಾದ್ರೆ ಸ್ವಲ್ಪ ತರಿ ತರಿಯಾಗಿ ಮಾಡ್ಕೊಂಬರ್ರಿ. Laddu ಮಾಡೋದಕ್ಕೆ ತುಂಬಾನೇ ಚೆನ್ನಾಗಿರುತ್ತೆ, ಬಾಯಿಗೆ ಸಿಗುತ್ತೆ ತಿನ್ನುವಾಗ. ಇಲ್ಲಿ ನಾನು ಕಡಲೆ ಹಿಟ್ಟು 4 ಬಟ್ಲು ತಗೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇದಕ್ಕೆ ನೀವು ಕರೆಕ್ಟಾಗಿ ಮೆಜರ್ಮೆಂಟ್ ಮಾತ್ರ ಇದ್ರೆ ಮಾತ್ರ ನಮ್ಗೆ ಸರಿಯಾದ ವಿಧಾನದಲ್ಲಿ Laddu ಮಾಡೋಕ್ಕೆ ಈಸಿ ಆಗುತ್ತೆ. ಇಲ್ಲಾಂದ್ರೆ ಹೆಚ್ಚು ಕಡಿಮೆ ಆಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಇದಕ್ಕೆ ನಮಗೆ ಮೆಜರ್ಮೆಂಟ್ ತುಂಬಾನೇ ಮುಖ್ಯ. ಅಳತೆ ಕರೆಕ್ಟಾಗಿದ್ರೆ Laddu ಚೆನ್ನಾಗಿ ಬರುತ್ತೆ. ನಿಮಗೆ ಅಳತೆ ಕರೆಕ್ಟಾಗಿ ನೋಟ್ ಮಾಡ್ಕೊಳ್ಳಿ. ಇದು ಇದೆಯಲ್ಲ, ನಾನು 4 ಬಟ್ಲು ತಗೊಂಡಿದ್ದೀನಿ. ಇದು ಕರೆಕ್ಟಾಗಿ ಮೆಜರ್ಮೆಂಟ್ ನೋಟ್ ಮಾಡ್ಕೊಳ್ಳಿ. 4 ಬಟ್ಲು ಕಡಲೆ ಹಿಟ್ಟು ಬೇಕಾಗತ್ತೆ, 2 ಬಟ್ಲು ಸಕ್ಕರೆ ಬೇಕಾಗತ್ತೆ, 1 ಬಟ್ಲು ತುಪ್ಪ ಬೇಕಾಗತ್ತೆ. ನೀವು ಕಪ್ಪು ಕೂಡ ಯೂಸ್ ಮಾಡ್ಬೋದು, ಮೆಜರ್ಮೆಂಟ್ ಕಪ್ ಕೂಡ ಯೂಸ್ ಮಾಡ್ಬೋದು. ಎಲ್ಲ ಮನೇಲಿ ಸಿಗೋದಿಲ್ಲ, ಹಾಗಾಗಿ ನೀವು ಬಟ್ಲ ಇಲ್ಲಾಂದ್ರೆ ಗ್ಲಾಸಲ್ಲಿ ಕೂಡ ನೀವು ಅಳತೆ ಮಾಡ್ಕೋಬೋದು. ಅದಕ್ಕೆ ನಾನಿಲ್ಲಿ 4 ಬಟ್ಲು ಹಿಟ್ಟು ತಗೊಂಡಿದ್ದೀನಿ. ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಬೌಲಲ್ಲಿ ನಾನು ಈ ಅಳತೆ ಬೌಲಲ್ಲಿ ನಾನು 4 ಹಿಟ್ಟು ತಗೊಂಡಿದ್ದೀನಿ. ಇದು 1 ಕಪ್ಪು ಶುದ್ಧವಾದ ಮನೆಯಲ್ಲಿ ಮಾಡಿರೋಂಥ ನಾನು ತುಪ್ಪನ ಬಳಸ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆ ಇದೇ ಅಳತೆಯಲ್ಲಿ 2 ಕಪ್ ಸಕ್ಕರೆನೂ ತಗೋಬೇಕು. ಮತ್ತೆ ಹಾಗೇನೆ ನಾನು ನಿಮ್ಗೆ ಹೇಳ್ತೀನಿ, Laddu ಮಾಡೋದಕ್ಕೆ ಬೂರಾ ಸಕ್ಕರೆನ ಯೂಸ್ ಮಾಡ್ಕೋಬೇಕು. ಯಾಕಂದ್ರೆ ತುಂಬಾನೇ ಟೇಸ್ಟಿಯಾಗಿರುತ್ತೆ. ಪ್ರತಿಯೊಂದು ನಮಗೆ ಬೇಕ್ರಿಲಿ ಸಿಗೋಂಥ ಸ್ವೀಟ್ಸಲ್ಲಿ ಜಾಸ್ತಿ ಅಂದರೆ ಬೂರಾ ಸಕ್ಕರೆ ಯೂಸ್ ಮಾಡ್ತಾರೆ. ಅದಕ್ಕೆ ಕಾಮನ್ ಸಕ್ಕರೆ ಕೂಡ ನಾವು ಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್. ಆದರೆ ಈ ಸಕ್ಕರೆಯಿಂದ ತುಂಬಾನೇ ಟೇಸ್ಟಿಯಾಗಿರುತ್ತೆ. ನಾನು ನೆಕ್ಸ್ಟ್ ಇದಾದ ನಂತರ ನಾನು ನಿಮಗೆ ಬೂರಾ ಸಕ್ಕರೆ ಹೇಗೆ ಮಾಡೋದಂತ ಕೂಡ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಆವಾಗ ನಿಮಗೆ ಎಷ್ಟು ಮೆಜರ್ಮೆಂಟ್ ಹಾಕೋದಂತ ನಿಮಗೆ ತೋರಿಸ್ತೀನಿ. ಇವಾಗ ನಾವೇನು ಮಾಡೋಣ ಅಂದರೆ, ಇವಾಗ ಹಿಟ್ಟು ರೆಡಿ ಆಯಿತು, ನಾನು ತೋರಿಸಿದ್ದೀನಿ. ಇವಾಗ ನಾವು ಇದನ್ನು ಚೆನ್ನಾಗಿ ಹುರ್ಕೋಬೇಕಾಗತ್ತೆ, ಅಂದರೆ ಫ್ರೈ ಮಾಡ್ಕೋಬೇಕಾಗತ್ತೆ ಹಿಟ್ಟನ್ನು. ಇವಾಗ ಬನ್ನಿ ನಾವು ಅಡುಗೆ ಮನೆಗೆ ಹೋಗೋಣ ಹುರ್ಕೊಳ್ಳೋಕ್ಕೆ.
ನೋಡಿ ಫ್ರೆಂಡ್ಸ್, ಇವಾಗ ನಾನು ಪಾತ್ರೆನ ಇಟ್ಕೊಂಡಿದ್ದೀನಿ. ಯಾವಾಗಲೂ ನಾವು ಪಾತ್ರೆ Laddu ಮಾಡಬೇಕಾದ್ರೆ ಪಾತ್ರೆ ಮಾತ್ರ ದಪ್ಪವಾಗಿರ್ಬೇಕು, ತೆಳ್ಳಗಿದ್ರೆ ಹೊತ್ತೋಗುತ್ತೆ. ಯಾಕಂದ್ರೆ ಇದನ್ನ ನಾವು ಕಡಿಮೆ ಅಂದ್ರೆ 10ರಿಂದ 12 ನಿಮಿಷವರೆಗೂ ಬೇಕಾಗುತ್ತೆ ಇದು ಹಿಟ್ಟು ಫ್ರೈ ಮಾಡೋದಕ್ಕೆ. ಹಾಗಾದ್ರೆ ಹಿಡಿಯೋ ಚಾನ್ಸಸ್ ಇರುತ್ತೆ. ನೀವು ಸ್ವಲ್ಪ ದಪ್ಪಗಿರೋ ಪಾತ್ರೆನೇ ಯೂಸ್ ಮಾಡ್ಕೊಳ್ಳಿ. ನಾನು ದಪ್ಪಗಿರೋಂಥ ಕಡಾಯಿನೇ ಯೂಸ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ನಾನು ಗ್ಯಾಸ್ ಆನ್ ಮಾಡಿದ್ದೀನಿ, ಕಡಿಮೆ ಉರಿ ಇಟ್ಕೊಂಡಿದ್ದೀನಿ. ಯಾವುದೇ ಕಾರಣಕ್ಕೂ ಫುಲ್ ಇಟ್ಕೋಬೇಡಿ, ಕಡಿಮೆ ಇಟ್ಕೊಂಡು ನೀವು ಫ್ರೈ ಮಾಡ್ಕೋಬೇಕಾಗತ್ತೆ. ನಾನು ಹೇಳಿದ್ದೀನಲ್ಲ, 4 ಬಟ್ಲು ಕಡಲೆ ಹಿಟ್ಟು ಈಗ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. 1 ಬಟ್ಲು ನಾನು ತುಪ್ಪ ಹೇಳಿದ್ದೀನಲ್ಲ ನಿಮಗೆ, ಇದರಲ್ಲಿ ನಾನು ಫುಲ್ ಹಾಕ್ಕೊಳ್ಳೋದಿಲ್ಲ, ಸ್ವಲ್ಪ ಇಟ್ಕೊಳ್ತೀನಿ. ಯಾಕೆಂತ ಆಮೇಲೆ ನಿಮ್ಗೆ ಹೇಳ್ತೀನಿ. ನೋಡಿ, ಇನ್ನು ಸ್ವಲ್ಪ ಉಳಿಸ್ಕೊಂಡಿದ್ದೀನಿ ನಾನಿಲ್ಲಿ. ಇದನ್ನ ಉಂಡೆ ಬರ್ದಾಗೆ ಮೊದಲು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ ಫ್ರೆಂಡ್ಸ್. ನೀವು ನಾನು ಹೇಳಿರೋ ಥರ ನೀವು ಉಂಡೆ ಮಾಡಿ ನೋಡಿ, ಯಾವುದೇ ಥರ ಮಿಸ್ಟೇಕ್ ಆಗೋದಿಲ್ಲ, ಬೇರೆ ಥರ ಮಿಸ್ಟೇಕ್ ಆಗೋದಿಲ್ಲ. ತುಂಬ ಚೆನ್ನಾಗಿ ನೀವು ಉಂಡೆ ಮಾಡೋದನ್ನ ಕಲಿಬೋದು ಫ್ರೆಂಡ್ಸ್. ಆದರೆ ಇದಕ್ಕೆ ಬೇಕಾಗಿರೋದು ಏನಂದರೆ ಚೆನ್ನಾಗಿ ಹುರಿಬೇಕಾಗತ್ತೆ ಹಿಟ್ಟು ಮಾತ್ರ, ಪೇಷನ್ಸ್ ಬೇಕಾಗತ್ತೆ. ಅವಾಗೆ ನಮಗೆ ಉಂಡೆ ಚೆನ್ನಾಗಿ ಬರುತ್ತೆ. ನೀವು ಕರೆಕ್ಟಾಗಿ ಒಂದು ಟೈಮ್ ನೋಡ್ಕೊಂಡು ಮಾಡ್ಕೊಂಡು ನೋಡಿ ಬೇಕಾದ್ರೆ 10ರಿಂದ ಒಂದು 12 ನಿಮಿಷ ಬೇಕಾಗತ್ತೆ ಇದು ರೆಡಿ ಆಗೋದಕ್ಕೆ. ಬೇಗ ಬೇಗ ಜಾಸ್ತಿ ಉರಿ ಇಟ್ಬಿಟ್ಟು ಫ್ರೈ ಮಾಡ್ಕೋಬೇಡಿ, ಯಾಕಂದರೆ ಹಸಿ ವಾಸನೆ ಬರುತ್ತೆ, ಉಂಡೆನೂ ಬರೋದಿಲ್ಲ ಆಮೇಲೆ ಮಾಡಿದರೆ. ಇದನ್ನು ಸ್ವಲ್ಪ ಚೆನ್ನಾಗಿ ಉಂಡೆ ಬರ್ದಾಗೆ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನಾವು. ನೋಡಿ ಫ್ರೆಂಡ್ಸ್, ಕಲರ್ ಸ್ವಲ್ಪ ಚೇಂಜ್ ಆಗ್ತಾ ಬಂತು. ಕಡಿಮೆ ಅಂದ್ರೆ ಈಗ 6-7 ನಿಮಿಷ ಆಗಿದೆ ಇವಾಗ ಇದು ಫ್ರೈ ಮಾಡ್ತಾ ಮಾಡ್ತಾ. ಇವಾಗ ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಬಂದಿದೆ ನೋಡಿ. ಹಿಟ್ಟು ಸ್ವಲ್ಪ ಸ್ವಲ್ಪನೇ ಕೂಡ ಹಿಟ್ಟು ಕೂಡ ಚೆನ್ನಾಗಿ ಗಮ್ಮಂತ ಸ್ಮೆಲ್ ಬರ್ತಾ ಇದೆ. ಇನ್ನ ಸ್ವಲ್ಪ ಚೆನ್ನಾಗಿ ಆಗ್ಬೇಕು. ಸ್ವಲ್ಪ ಬ್ರೌನಿಶ್ ಆಗೋವರೆಗೂ ನಾವು ಇದನ್ನ ಫ್ರೈ ಮಾಡ್ಕೋಬೇಕಾಗತ್ತೆ. ಅವಾಗೆ ನಮ್ಮ ಹಿಟ್ಟು ರೆಡಿ ಆಗಿದೆ ಅಂತ ಗೊತ್ತಾಗೋದು. ಹಾಗೆ ಒಂಚೂರು ತುಪ್ಪನೂ ಬಿಟ್ಕೊಂಡ್ಬಿಡುತ್ತೆ ಸ್ವಲ್ಪ ಸ್ವಲ್ಪ ಕೂಡ, ಹಾಗೇನೆ ರೆಡಿ ಆಯ್ತಂದ್ರೆ ಹಿಟ್ಟು. ಈ ಸ್ಟೇಜಲ್ಲಿ ನಾನು ಸ್ವಲ್ಪ ಇನ್ನೂ ಒಂದು 1 ಟೇಬಲ್ ಸ್ಪೂನ್ ಅಷ್ಟು ನಾನು ತುಪ್ಪ ಹಾಕೊಳ್ತಾ ಇದ್ದೀನಿ. ಇದು ಬಿಸಿ ಆಗ್ತಾ ಆಗ್ತಾ ನೋಡಿ ಈಗೆಲ್ಲ ಸ್ವಲ್ಪ ಸಾಫ್ಟ್ ಆಗುತ್ತೆ, ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಲಾಸ್ಟಲ್ಲಿ ಒಂದು 2 ಸ್ಪೂನ್ ಜಾಸ್ತಿ ನಾವು ತುಪ್ಪ ಹಾಕ್ಕೊಂಡು ಮತ್ತೆ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಒಂಥರ ರವೆ ರವೆ ಟೈಪ್ ಆಗಿ ಅದು ಕುದಿತಾ ಕುದಿತಾ ರವೆ ರವೆ ಟೈಪ್ ಆಗುತ್ತೆ. ಬಾಯಿಗೆ ತಿನ್ಬೇಕಾದ್ರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್. ಸ್ವಲ್ಪ ಕೊನೆಯಲ್ಲಿ ಇದಕ್ಕೆ ಹೇಳಿದ್ದು ನಾನು ಸ್ವಲ್ಪ ತುಪ್ಪ ಹಾಕ್ಕೋಬೇಕು ಅಂತೇಳಿ. ಇವಾಗ ನೋಡಿ ಸ್ವಲ್ಪ ನಮಗೆ ಕಲರ್ ಚೇಂಜ್ ಆಗ್ತಾ ಬಂದಿದೆ, ಚೆನ್ನಾಗಿ ಹಿಟ್ಟು ಕೂಡ ಕಲರ್ ಚೇಂಜ್ ಆಗಿದೆ ಸ್ವಲ್ಪ ಸ್ವಲ್ಪನೇ.
ಹಾಗೆ ಸ್ವಲ್ಪ ಸ್ವಲ್ಪ ತುಪ್ಪನೂ ಬಿಟ್ಕೊಂಡಿದೆ ಫ್ರೆಂಡ್ಸ್. ಹಿಟ್ಟು ರೆಡಿ ಆಗ್ತಾ ಇದೆ ನೋಡಿ, ಕಲರ್ ಚೇಂಜ್ ಆಗಿದೆ, ತುಪ್ಪನೂ ಸೈಡಿಂದ ಬಿಟ್ಕೊಂಡಿದೆ ಫ್ರೆಂಡ್ಸ್. ಅಂದ್ರೆ ನಮ್ದು ಕಂಪ್ಲೀಟ್ ಆಗಿ ನಮ್ಗೆ ಫ್ರೈ ಮಾಡಿರೋಂಥದ್ದು ಸರಿಯಾಗಿ ಬಂದಿದೆ. ಇವಾಗ ಇದನ್ನ ನಾವು ತಣ್ಣಗಾಗಕ್ ಬಿಡಬೇಕು. ನಾನು ಸ್ಟವ್ ಆಫ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಕಡಿಮೆ ಅಂದ್ರೆ 20 ನಿಮಿಷದವರೆಗೂ ನೀವು ಕಾಯಲೇಬೇಕಾಗುತ್ತೆ, ಫುಲ್ ತಣ್ಣಗಾಗ್ಬೇಕದು. ಆಮೇಲೆ ಏನ್ ಮಾಡ್ಬೇಕಂತ ನಾನು ಹೇಳ್ತೀನಿ ನಿಮ್ಗೆ ಫ್ರೆಂಡ್ಸ್. ಇವಾಗ ನಾವು ಅದು ಹಿಟ್ಟು ತಣ್ಣಗಾಗೋವರೆಗೂ ನಾವು ಇಲ್ಲಿ ಬೂರಾ ಸಕ್ಕರೆ ಮಾಡ್ಕೊಳ್ಳೋಣ. ಈಗ ಹೇಗ್ ಮಾಡೋದಂತ ನಾನು ತೋರಿಸ್ತಾ ಇದ್ದೀನಿ, ಸರಿಯಾಗಿ ನೋಡ್ಕೊಳ್ಳಿ ಫ್ರೆಂಡ್ಸ್. ನಾನಿಲ್ಲಿ 1.5 ಕಪ್ ನಾನು ಸಕ್ಕರೆ ಬಳಸ್ತಾ ಇದ್ದೀನಿ. ನೀವು ಯಾವುದೇ ಬೇಕಾದ್ರೂ ಬಟ್ಲಲ್ಲಿ ನೀವು ಯೂಸ್ ಮಾಡ್ಕೋಬಹುದು. ನಾನು ಬೇಕಾದ್ರೆ ನೀವು ಜಾಸ್ತಿನೇ ಮಾಡಿಟ್ಕೊಂಡು ಡಬ್ಬಲ್ಲಿ ಹಾಕೊಂಡು ಇಟ್ಕೋಬಹುದು, ಹಾಳಾಗೋದಿಲ್ಲ ಇದು. ಇದ್ದಾಗೆಲ್ಲ ನೀವು ಸ್ವಲ್ಪ ಇದು ಈ ತರನ ಬೂರಾ ಸಕ್ಕರೆನ ಮಾಡ್ಕೊಂಡು ಇಟ್ಕೊಡೋದ್ರಿಂದ ಯಾವಾಗ ಬೇಕಾವಾಗಲೂ ನೀವು Laddu ಮಾಡ್ಕೊಂಡು ತಿನ್ಬೋದು. ಈಗ ನಾನು 1.5 ಕಪ್ ಅಷ್ಟು ನಾನಿಲ್ಲಿ ಸಕ್ಕರೆನ ಬಳಸ್ತಾ ಇದ್ದೀನಿ ಫ್ರೆಂಡ್ಸ್. ಇದಕ್ಕೆ ನಾವು ಕರಗಿಸೋದಕ್ಕೆ 1/4 ಕಪ್ ಅಷ್ಟು ನಾನು ಇದಕ್ಕೆ ನೀರು ಹಾಕೊಳ್ತಾ ಇದ್ದೀನಿ. ನೀರು ಜಾಸ್ತಿ ಹಾಕ್ಬೇಕಾಗಿಲ್ಲ, ಜಸ್ಟ್ ಸಕ್ಕರೆ ಕರ್ಗಕ್ಕೆ ಹಾಕಿ ಮಾತ್ರ ಹಾಕೋಬೇಕಾಗತ್ತೆ, ನೋಡ್ಕೊಂಡು ಹಾಕೊಳ್ಳಿ. ಇದು ಒಂದು 5 ನಿಮಿಷದಲ್ಲಿ ರೆಡಿ ಆಗ್ಬಿಡುತ್ತೆ ಫ್ರೆಂಡ್ಸ್. ಇದು ಮಾಡೋದ್ರಿಂದ ಹಾಕೋದ್ರಿಂದ ಲಡ್ಡಿಗೆ ತುಂಬಾನೇ ಒಂದು ಒಳ್ಳೆ ವಿಶೇಷವಾದ ಟೇಸ್ಟ್ ಬರುತ್ತೆ ಇದಕ್ಕೆ. ಈ ತರ ನೀವು ಜಾಸ್ತಿ ಸಕ್ಕರೆನ ಮನೆಯಲ್ಲಿ ಫ್ರೀ ಇದ್ದಾಗ ಮಾಡಿ ಇಟ್ಕೊಳ್ಳಿ ಫ್ರೆಂಡ್ಸ್, ನಿಮ್ಗೆ ಈಸಿ ಆಗುತ್ತೆ. ಅವಾಗ್ಲೇ ಮಾಡ್ಕೋಬೇಕಂತ ಏನಿಲ್ಲ, ಇದನ್ನ ಮಾಡಿ ಇಟ್ಕೊಂಡು ಡಬ್ಬೆಲ್ಲಿ ಹಾಕೊಂಡು ಇಟ್ಕೊಂಡ್ರೆ ಏನಾಗೋದಿಲ್ಲ. ನೋಡಿ ಫ್ರೆಂಡ್ಸ್, ಗಟ್ಟಿ ಆಗ್ತಾ ಬರ್ತಾ ಇದೆ ನಮ್ದು ಬೂರಾ ಸಕ್ಕರೆ, ಸ್ವಲ್ಪ ಸ್ವಲ್ಪನೇ ರೆಡಿ ಆಗ್ತಾ ಇದೆ. ನೀವು ನೋಡ್ತಾ ಇರ್ಬೋದು, ಚೇಂಜ್ ಆಗಿದೆ ನೋಡಿ, ಆಗ್ಲೇ ತುಂಬಾನೇ ಗಟ್ಟಿ ಆಗ್ತಾ ಬರ್ತಾ ಇದೆ. ಇದು ನೋಡೋಕೆ ನಮ್ಗೆ ಸ್ವಲ್ಪ ರವ ರವ ಟೈಪೇನೆ ಆಗುತ್ತೆ. ಇವಾಗ ನೋಡಿ, ಆಲ್ರೆಡಿ ರವ ರವ ತರನೇ ಆಗಿದೆ, ಇವಾಗ ಕಾಣಿಸ್ತಾ ಇದೆಯಲ್ಲ ನೋಡಿ ಫ್ರೆಂಡ್ಸ್. ಆಲ್ಮೋಸ್ಟ್ ಆಗ್ತಾ ಬಂತು, ಕಾಣಿಸ್ತಾ ಇರ್ಬೋದು ನಿಮ್ಗೆ. ನೋಡಿ ಚೆನ್ನಾಗಿ ಗಟ್ಟಿ ಆಗ್ತಾ ಇದೆ ನೋಡಿ ಫ್ರೆಂಡ್ಸ್, ಕಾಣ್ತಾ ಇದೆಯಲ್ಲ, ಎಷ್ಟೊಂದು ಚೆನ್ನಾಗಿ ಬಂದಿದೆ, ಬರ್ತಾ ಇದೆ ನೋಡಿ. ಡ್ರೈ ಆಗ್ತಾ ಡ್ರೈ ಆಗ್ತಾ ಗಟ್ಟಿಯಾಗಿ ಬರ್ತಾ ಇದೆ, ನಮ್ ಸಕ್ಕರೆ ರೆಡಿ ಆಗ್ತಾ ಇದೆ ನೋಡಿ ಫ್ರೆಂಡ್ಸ್. ನಮ್ ಸಕ್ಕರೆ ರೆಡಿ ಆಯ್ತು, ನಾನು ಆಫ್ ಮಾಡ್ಕೊಳ್ತೀನಿ. ಇದು ಒಂದ್ಸಲ ತಣ್ಣಗಾಗ್ಬಿಡ್ಲಿ ಫ್ರೆಂಡ್ಸ್. ನೋಡಿದೆಲ್ಲ ಎಷ್ಟೊಂದು ತುಂಬಾನೇ ಈಸಿ ಮಾಡ್ಕೊಳ್ಳೋದು ಪೂರಾ ಸಕ್ಕರೆ ಎಷ್ಟೊಂದು ಈಸಿಯಾಗಿ ಅಂತ ನೋಡಿದ್ರಲ್ಲ, ತುಂಬಾನೇ ಬೇಗನೆ ಆಗುತ್ತೆ, ಹಾಗೆ ತುಂಬಾ ಚೆನ್ನಾಗಿ ಸಕ್ಕರೆ ನಮ್ಗೆ ರೆಡಿ ಆಗುತ್ತೆ. ಇವಾಗ ಇದು ನಾವು ತಣ್ಣಗಾಗಕ್ ಬಿಡೋಣ ನೋಡಿ ಫ್ರೆಂಡ್ಸ್, ನಮ್ದು ಬೂರಾ ಸಕ್ಕರೆ ತಣ್ಣಗಾಗಿದೆ. ಇದನ್ನ ನಾನು ಒಂದು ಜಸ್ಟ್ ಮಿಕ್ಸಿಗೆ ಹಾಕ್ಬಿಟ್ಟು ಒಂದು ರೌಂಡ್ ಹೊಡಿತೀನಿ ಅಷ್ಟೇ. ನೋಡಿ ಫ್ರೆಂಡ್ಸ್, ಕಾಣಿಸ್ತಾ ಇದೆಯಲ್ಲ, ನಾನು ಒಂದೇ ಒಂದು ರೌಂಡ್ ಹೊಡ್ಕೊಂಡಿದ್ದೀನಿ. ನೋಡೋದಕ್ಕೆ ರವಾ ಥರ ಕಾಣಿಸ್ತಾ ಇದೆ, ನೋಡಿದ್ರೆ ಎಲ್ಲ ರವಾ ರವಾ ಟೈಪ್ ಕಾಣಿಸ್ತಾ ಇದೆ. ಈ ಥರ ಈ ಹದದಲ್ಲಿ ನಮಗೆ ಸಕ್ಕರೆ ರೆಡಿ ಮಾಡ್ಕೋಬೇಕು. ತುಂಬ ಫೈನಾಗಿ ಹಿಟ್ಟು ಮಾಡ್ಕೋಬಾರ್ದು. ನಾನು ಹೇಳಿದ ಅಳತೆ ಪ್ರಕಾರ 2 ಬಟ್ಲು ಇದು ಶುಗರ್ ಇದೆ. ನಾನು ಬೂರಾ ಸಕ್ಕರೆನ ಇದನ್ನ ಇದ್ರಲ್ಲಿ ಹಾಕೊಂಡು ತಗೊಂಡಿದ್ದೀನಿ. ಇವಾಗ ನಾವು ಉಂಡೆ ಮಾಡ್ಕೊಳ್ಳೋಣ, ನೋಡ್ಕೊಳ್ಳೋಣ ನಮ್ದು ತಣ್ಣಗಾಗಿದೆ ಇಲ್ಲ ಅಂತ ಹೇಳ್ಬಿಟ್ಟು. ನೋಡಿ ಫ್ರೆಂಡ್ಸ್, ನಾನು ತಣ್ಣಗೆ ಮಾಡಕ್ಕೆ ಇಟ್ಟಿದ್ದೆ ಮೊದಲೇನೆ. ಕರೆಕ್ಟಾಗಿ ತಣ್ಣಗೆ ರೆಡಿ ಆಗಿದೆ ನಮ್ದು ಹಿಟ್ಟು, ಕಾಣಿಸ್ತಾ ಇದೆಯಲ್ಲ ನೋಡಿ. ಮೊದಲಿಗೆ ಈ ಥರ ಒಂದ್ಸಲ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ ಇದನ್ನ. ಕರೆಕ್ಟಾಗಿ ಹದದಲ್ಲಿ ನಮಗೆ ಹಿಟ್ಟು ರೆಡಿ ಆಗಿದೆ. ಸಕ್ಕರೆನ ಹಾಕೊಳ್ಳೋಣ ಫ್ರೆಂಡ್ಸ್ ಎಲ್ಲಾನು. ನೋಡಿ, ಈಗ ಎಲ್ಲಾನು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು ನಾವಿವಾಗ. ಇದರಲ್ಲಿ ಏನು ಸ್ವೀಟ್ ಯಾವ ಥರ ಅಂತಂದ್ರೆ ಇದು ಒಂದೇ ಒಂದೇ ಥರ ಇರುತ್ತೆ. ಅಂದ್ರೆ ಜಾಸ್ತಿ ಸ್ವೀಟೂ ಇರಲ್ಲ, ಕಡಿಮೆ ಕೂಡ ಇರುತ್ತೆ, ಕರೆಕ್ಟಾಗಿ ಸ್ವೀಟ್ ಇರುತ್ತೆ. ನಿಮಗೆ ಸ್ವಲ್ಪ ಜಾಸ್ತಿ ಸ್ವೀಟ್ ತಿನ್ನೋರು ಸ್ವಲ್ಪ ಸಕ್ಕರೆ ಎಕ್ಸ್ಟ್ರಾ ಮಾಡ್ಕೋಬೋದು, ನೀವು ಹೆಚ್ಚಾಕೋಬೋದು. ಆದ್ರೆ ಮರಿಬೇಡಿ ಫ್ರೆಂಡ್ಸ್, ಇದು ಫುಲ್ ತಣ್ಣಗಾಗಬೇಕು. ಸ್ವಲ್ಪ ಬೆಚ್ಚಗಿರ್ಬೇಕಾದ್ರೂ ಕೂಡ ನೀವು ಸಕ್ಕರೆ ಹಾಕಬಾರ್ದು. ನೀವು ಸ್ವಲ್ಪ ಬೆಚ್ಚಗಿರುವಾಗ ಕೂಡ ಇದನ್ನ ಸಕ್ಕರೆ ಹಾಕ್ಬಾರ್ದು, ಯಾಕಂದ್ರೆ ಸಕ್ಕರೆ ಕರಗೋಗಿ ಉಂಡೆ ಕಟ್ಟಕ್ ಆಗೋದಿಲ್ಲ, ಸ್ಮೂತ್ ಆಗಿಬಿಡುತ್ತೆ. ಹಾಗಾಗಿ ಫುಲ್ ತಣ್ಣಗಾಗಿರ್ಬೇಕು, ಅವಾಗೆ ನಾವು ಸಕ್ಕರೆನ ಹಾಕೋಬೇಕಾಗತ್ತೆ. ಇದಕ್ಕೆ ನಾನು ಸ್ವಲ್ಪ ಏಲಕ್ಕಿ ಪುಡಿ ಹಾಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಆಗಿದೆ ಶುಗರ್. ಇವಾಗ ಉಂಡೆ ಮಾಡ್ಕೊಳ್ಳೋಕೆ ಸರಿಯಾಗಿ ಆಗಿದೆ. ಇವಾಗ ನಾನು ಉಂಡೆ ಮಾಡಿ ತೋರಿಸ್ತೀನಿ ನಿಮಗೆ. ನಿಮ್ಗೆ ಯಾವ ಸೈಜ್ ಬೇಕಾದ್ರೆ ಆ ಸೈಜ್ ಮಾಡ್ಕೋಬೋದು. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಉಂಡೆ ಕಟ್ಕೊಳಕ್ ಆಗ್ತಾ ಇದೆ ಅಂತ. ಸರಿಯಾದ ವಿಧಾನದಲ್ಲಿ ನಮಗೆ ಉಂಡೆ ಮಾಡೋಕೆ ರೆಡಿ ಆಗಿದೆ ಫ್ರೆಂಡ್ಸ್. ಮಿಸ್ಟೇಕ್ ಆಗೋದೇ ಇಲ್ಲ ನಾನು ಹೇಳಿದ ಪ್ರಕಾರ ನೀವು ಮಾಡಿದ್ರೆ. ಒಂದೇ ಸಲ ನೀವು ಮಾಡಿದ ನನ್ನ ವಿಡಿಯೋ ನೋಡಿದ ಕೂಡ ನೀವು ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಕರೆಕ್ಟಾಗಿ Laddu ಬರುತ್ತೆ. ತಿನ್ಬೇಕಾದ್ರೆ ಬಾಯಲ್ಲಿ ರವೆ ರವೆ ಥರ ಬರುತ್ತೆ, ತುಂಬಾನೇ ಟೇಸ್ಟಿ ಆಗಿರುತ್ತೆ ಫ್ರೆಂಡ್ಸ್. ಅದಕ್ಕೆ ನಾನು ಹೇಳಿದ್ದು, ಹಿಟ್ಟು ತಗೋಬೇಕಾದ್ರೆ ತುಂಬಾ ನುಣ್ಣಗಿರೋಂಥ ಕಡಲೆ ಹಿಟ್ಟು ತಗೋಬೇಡಿ, ಸ್ವಲ್ಪ ತರಿ ತರಿ ಆಗಿರೋಂಥದ್ದು ನೀವು ಹಿಟ್ಟು ನೋಡ್ಕೊಂಡು ತಗೊಂಬನ್ನಿ. ನಿಮಗೆ ಮಾರ್ಕೆಟಲ್ಲಿ ಸಿಕ್ಕಿಲ್ಲ ಅಂದ್ರೆ ಕಡಲೆ ಹಿಟ್ಟು ತಗೊಂಡೋಗಿ ನೀವು ಸರಿಯಾಗಿ ಮಿಲ್ಲಲ್ಲಿ ಪೀಸ್ಕೊಂಬನ್ನಿ. ನೋಡಿ ಫ್ರೆಂಡ್ಸ್, ಎಷ್ಟೊಂದು ಸರಿಯಾಗಿ ಬಂದಿದೆ ಅಂತಂದ್ರೆ ಪರ್ಫೆಕ್ಟ್ ಆಗಿ ಬಂದಿದೆ ನೋಡಿ. ನೋಡಿದ್ರಲ್ಲ ಫ್ರೆಂಡ್ಸ್, ಎಲ್ಲಾನು ಉಂಡೆ ನನ್ ಕಟ್ಟಾಗಿದೆ ನೋಡಿ, ಎಷ್ಟೊಂದು ಚೆನ್ನಾಗಿ ಬಂದಿದೆ ಅಂತ.
ಇಷ್ಟು ಹಿಟ್ಟಲ್ಲಿ ಕಡಿಮೆ ಅಂದ್ರೆ 13 ಉಂಡೆಗಳಾಗಿದೆ ನೋಡಿ ಫ್ರೆಂಡ್ಸ್. ಎಷ್ಟೊಂದು ಚೆನ್ನಾಗಿ ಬಂದಿದೆ ಅಂತ ನೋಡಿ. ನೋಡಿ ಫ್ರೆಂಡ್ಸ್, ತುಂಬಾನೇ ಪರ್ಫೆಕ್ಟ್ ಆಗಿ ತುಂಬಾನೇ ಸರಿಯಾದ ವಿಧಾನದಲ್ಲಿ ನಮ್ದು ಉಂಡೆ ರೆಡಿ ಆಗಿದೆ. ನಿಮ್ಗೆ ಫೇಲ್ ಆಗೋ ಚಾನ್ಸೇ ಇಲ್ಲ ಫ್ರೆಂಡ್ಸ್. ನಾನು ಹೇಳಿದ ತರನೇ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ನನಗೆ ಕಾಮೆಂಟ್ ಮಾಡದೆ ಮರಿಬೇಡಿ ಹೇಗಿತ್ತು ಅಂತ ಹೇಳ್ಬಿಟ್ಟು. ನೀವು ಇನ್ಮೇಲಿಂದ ಸ್ವೀಟ್ ಅಂಗಡಿಗೆ ಹೋಗೋದೇ ಬೇಕಾಗಿಲ್ಲ. ಹಾಗೇನೆ ಫ್ರೆಂಡ್ಸ್, ಆಲ್ರೆಡಿ ನಾನು ಬೇಸನ್ ಪೇಡ ಕೂಡ ಮಾಡಿದ್ದೀನಿ. ತುಂಬಾನೇ ಈಸಿ ಕಲಿಯೋದಕ್ಕೆ. ನೀವು ಒಂದ್ಸಲ ಟ್ರೈ ಮಾಡಿದ್ರೆ ಪದೇ ಪದೇ ಮಾಡ್ಕೊಂಡು ತಿಂತೀರಾ. ಸೇಮ್ ಬೇಕರಿಲಿ ಸಿಗೋ ಥರನೇ ನಾನು ಮಾಡಿದ್ದೀನಿ. ಹಾಗೆ ಬಾದುಷಾ ಕೂಡ ಮಾಡಿದ್ದೀನಿ, ಅದನ್ನು ಕೂಡ ಟ್ರೈ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಮರಿಬೇಡಿ, ಎಲ್ರಿಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಾಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ನಿಮ್ದು ಪ್ರೀತಿ ನನಗೆ ತುಂಬಾನೇ ಮುಖ್ಯ. ನೋಡಿ ಫ್ರೆಂಡ್ಸ್, ಈಗ ನಿಮಗೆ ತೋರಿಸ್ತೀನಿ ನಾನು. ನೋಡಿ ಎಷ್ಟೊಂದು ಚೆನ್ನಾಗಿ ಬಂದಿದೆ ಅಂತ. ಫ್ರೆಂಡ್ಸ್, ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಫ್ರೆಂಡ್ಸ್, ಮರಿಬೇಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಒಂದು ಒಳ್ಳೆ ಅಡುಗೆಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನನಗೆ ವಿದಾಯ ಕೊಡಿ. Thank you for watching my show.